ಹರಿ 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 ಮುಗಿಲೆತ್ತರ ಹರಿ ಶಿವನ ಹತ್ತಿರ ಮೆರೆಯುವ ನಂದಿ ನಂದಿ.
ಎಸ್ ಮೈಸೂರು ಜಿಲ್ಲೆ Periyapatna ತಾಲೂಕಿನ ಬೆಟ್ಟದಪುರದಲ್ಲಿ ಹಳ್ಳಿಕಾರ್ ತಳಿಯ ಎತ್ತುಗಳ ಅದ್ದೂರಿ ಮೆರವಣಿಗೆಯನ್ನು ನಡೆಸಲಾಯಿತು. ಗ್ರಾಮದ ಹರ್ದೂರು ಗೇಟಿನಲ್ಲಿ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆಯುತ್ತಿರುವ ದನಗಳ ಜಾತ್ರೆಗೆ Periyapatnada ಒಳಕೋಟೆಯ ಬ್ರಾಹ್ಮಣರ ಬೀದಿಯ ಪುರೋಹಿತರಾದ ನಾಗರಾಜ್ ಪುತ್ರ ಅರುಣ್ ಕೌಶಿಕ್ ಅವರ ನೇತೃತ್ವದಲ್ಲಿ ಹಳ್ಳಿಕಾರ್ ಎತ್ತುಗಳ ಮೆರವಣಿಗೆ ನಡೆಯಿತು. ಮಂಗಳವಾರ ಸಂಜೆ ಬೆಟ್ಟದಪುರ ಕುವೆಂಪು ವೃತ್ತದಿಂದ ಜಾತ್ರೆಯ ಮಾಳದವರೆಗೆ ಮೂರು ಜೊತೆ ಹಳ್ಳಿಕಾರ್ ತಳಿಯ ಗೋವುಗಳನ್ನು ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಿ ವಾದ್ಯಗೋಷ್ಠಿಯೊಂದಿಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಈ ವೇಳೆ ಪುರೋಹಿತರಾದ ನಾಗರಾಜ್ ಮತ್ತು ಅರುಣ್ ಕೌಶಿಕ್ ಅವರನ್ನ ರೈತ ಚಿಕ್ಕ ಹೊನ್ಸೋಗೆ ಹೋರಿ ಅಭಿಶಾಲು ಹೊದಿಸಿ ಸನ್ಮಾನಿಸಿದರು. ನಮ್ಮ ತಾತನ ಕಾಲದಿಂದಲೂ ಹಳ್ಳಿಕಾರ್ ತಳಿಯ ಗೋವುಗಳನ್ನು ಸಾಕಿಕೊಂಡು ಬರ್ತಾ ಇದ್ದೇವೆ. ಈ ವರ್ಷ ಬೆಟ್ಟದಪುರ ಜಾತ್ರೆಗೆ ಸುಮಾರು 6 ಲಕ್ಷ ರೂಪಾಯಿ ಮೌಲ್ಯದ ಹಳ್ಳಿಕಾರ್ ತಳಿಯ ಮೂರು ಜೊತೆ ಎತ್ತುಗಳನ್ನು ಮೆರವಣಿಗೆ ಮೂಲಕ ಜಾತ್ರೆಗೆ ತಂದು ಕಟ್ಟಿದ್ದೇವೆ. ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು ಕೂಡ ಪ್ರೋತ್ಸಾಹ ಕೊಟ್ಟರೆ ಮುಂದೆ ಹೆಚ್ಚು ದನಗಳನ್ನು ಕಟ್ಟಲು ಪ್ರೇರೇಪಣೆ ಆಗುತ್ತೆ. ಹಳ್ಳಿಕಾರ್ ತಳಿಯು ನಶಿಸುತ್ತಿರುವುದರಿಂದ ಇಂದಿನ ಯುವಜನತೆ ಉಳಿಸಿ ಬೆಳೆಸಿ ಸಂರಕ್ಷಣೆ ಮಾಡಬೇಕಾಗಿದೆ ಈ ತಳಿಗಳನ್ನು ಅಂತ ಇದೇ ಸಂದರ್ಭ ತಿಳಿಸಿದರು.
ನನ್ನ ಹೆಸರು ಅರುಣ್ ಕೌಶಿಕ್ ಅಂತ ಹೇಳಿ, Periyapatna ವಾಸಿ ನಾನು. Periyapatnaದಲ್ಲಿ ಕೋಟೆ ಬ್ರಾಹ್ಮಣರ ಬೀದಿಲಿ 500 ಮನೆ ಅಂದ್ರೆ ಯಾರು ಬೇಕಾದ್ರೂ ತೋರಿಸ್ಕೊಡ್ತಾರೆ. ಅದರಲ್ಲಿ ಮೀಸೈನವ್ರ ಮನೆ ಅಂದ್ರೆ ಇನ್ನೂ ಯಾರು ಬೇಕಾದ್ರೂ ಒಂದು ಆಟೋ ಕರ್ಕೊಂಬಂದ್ರು ಬಿಡ್ತಾರೆ. ಈ ವರ್ಷ ನಾವು ನಮ್ಮ ಈ ಬೆಟ್ಟದಪುರದ ಜಾತ್ರೆಯಲ್ಲಿ ಒಂದು 3 ಜೊತೆ ಎತ್ತುಗಳನ್ನ ಕಟ್ಟಿದೀವಿ. ಒಂದು 2 ಹಲ್ಲಿನ ಪಾರ್ಟಿನಲ್ಲಿ, ಇನ್ನೊಂದು 6 ಹಲ್ಲು, ಇನ್ನೊಂದು ಕಡೆ ಹಲ್ಲಿನಲ್ಲಿ ಎತ್ತನ್ನ ಕಟ್ಟಿ ಬಸವಣ್ಣನ ಮೆರೆಸ್ಬೇಕು ಅಂತ ಹೇಳಿ ಈ ವರ್ಷ ಮೆರವಣಿಗೆಯನ್ನ ಮಾಡಿದೀವಿ. ಈ ಎತ್ತಲ್ಲಿ ನಾಟಿ ದನ ನಾಟಿ ದನ ಅಂತ ಎಷ್ಟು ಜನ ಬೇಕಾದ್ರೂ ಹೇಳ್ತಾರೆ. ಆ ನಾಟಿ ದನದಲ್ಲಿ ಒಂದು ರೂಪು ರೇಖೆಗಳಿರ್ತವೆ. ಅದರಲ್ಲಿ ಇದು ಹಳ್ಳಿಕಾರಲ್ಲಿ ಪ್ಯೂರ್ ಹಳ್ಳಿಕಾರ್ ಜಾತಿ ದನಗಳಿವು. ಆ ಹಳ್ಳಿಕಾರ್ ದನವನ್ನ ಬೆಳೆಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಬೆಟ್ಟದಪುರದ ಹಳ್ಳಿಕಾರ್ ಜಾತಿಯನ್ನೇ ಕಟ್ಟಬೇಕು ಅಂತ ನಾವು ಇನ್ನು ಕೆಳಗಡೆ ಹೋದ್ರೆ ಸೂಜಿ ಮಲ್ಲಿಗೆ ಅಂತ ಕಟ್ತಾರೆ, ಎಲ್ಲ ಮಾಡ್ತಾರೆ. ನಾವು ಬೆಟ್ಟದಪುರದ ಹಳ್ಳಿಕಾರನೇ ಕಟ್ಟಬೇಕು ಅಂತ ಹೇಳಿ, ಯಾಕಂದ್ರೆ ಬೆಟ್ಟದಪುರ ಜಾತಿಯಲ್ಲಿ ಬೆಟ್ಟದಪುರ ಹಳ್ಳಿಕಾರನೇ ಕಟ್ಟಬೇಕು ಅಂತ ಹೇಳಿ ಕಟ್ಟಿ ನಾವು ಈ ವರ್ಷ ಒಂದು ಅದ್ಧೂರಿಯಾದಂತ ಮೆರವಣಿಗೆನ ಮಾಡಿದೀವಿ. ಮುಂದಿನ ವರ್ಷನೂ ಇದೇ ಸತತವಾಗಿ ನಡ್ಸ್ಕೊಂಡು ಹೋಗೋಣ ಅಂತ ಮಾಡಿದೀವಿ.
ಈ ಸರ್ಕಾರನು ಇದೇ ರೀತಿಯಾಗಿ ನಮಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟರೆ ನಾವು ಉತ್ತೇಜನವಾಗಿ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಈ ವರ್ಷ 3 ಜೊತೆ ಆಗಿರ್ಬೋದು, ಮುಂದಿನ ವರ್ಷ 4, 5, 6 ಎಲ್ಲ ರೈತ ಬಾಂಧವರು ಮೆರೆಸಬೇಕು ಬಸವಣ್ಣನ ಅಂತ. ನಮ್ಮನ್ನ ನೋಡಿ ಬೇರೆ ರೈತರಿಗೂ ಸಹ, ಹುಡುಗರುಗಳಿಗೆ ನಾನು ಹೇಳೋದು, ಮುಖ್ಯವಾಗಿ ಹುಡುಗರಿಗೆ ಹೇಳೋದು, ಎಲ್ಲರೂ ಸಹ ಆ ಬಸವಣ್ಣನ ಮೆರೆಸಬೇಕು. ಹುಡುಗರುಗಳು ಉತ್ತೇಜನರಾಗಿ ಪ್ರೋತ್ಸಾಹ ತಗೊಂಡು ಮುಂದಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದನಗಳನ್ನ ಸಾಕಿ, ಹಳ್ಳಿಕಾರ ದನಗಳನ್ನೇ ಸಾಕಿ ಆ ದನವನ್ನ ಪ್ರೋತ್ಸಾಹ ಮಾಡಿ ಬೆಳೆಸಬೇಕು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ಮೊಟ್ಟ ಮೊದಲನೆಯಾಗಿ ಈ ಮಧ್ಯದ 2 ಕರುಗಳು ಘಾಟಿ ಸುಬ್ರಹ್ಮಣ್ಯನ ತಗೊಂಡ್ಬಂದಿರೋದು 2.25 ಲಕ್ಷ ರೂಪಾಯಿ ಕೊಟ್ಟು ತಗೊಂಡ್ ಬಂದಿದ್ದೀವಿ. ಈ ಬೆಟ್ಟದಪುರ ಜಾತ್ರೆಗೋಸ್ಕರವಾಗಿಯೇ ತಗೊಂಡ್ಬಂದಿರೋದು ನಾವು ಮೆರೆಸಬೇಕು ಅಂತ ಹೇಳಿ. ಆ ನಮ್ಮ 6 ಹಲ್ಲಿನ ಎತ್ತುಗಳು 1.5 ಲಕ್ಷ ರೂಪಾಯಿ ಕೊಟ್ಟು ತಗೊಂಡ್ಬಂದಿದ್ದೀವಿ. ಅದನ್ನು ಸಹ ಮೇಯಿಸಿ ನಾವು ಈ ಜಾತ್ರೆಯಲ್ಲಿ ಮೆರೆಸಬೇಕು ಅಂತ ಹೇಳಿ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಆ ಕಡೆ ದೊಡ್ಡೆತ್ತು 1,35,000 ರೂಪಾಯಿ ಕೊಟ್ಟು ತಗೊಂಡ್ ಬಂದಿದ್ದೀವಿ. ಅದು ಸಹ ನಮ್ಮ ಬೆಟ್ಟದಪುರ ಹಳ್ಳಿಕಾರ್ ಜಾತಿಗೆ ಸೇರುವಂತದ್ದು. ಹಾಗೆ ಮುಂದಕ್ಕೂ ಸಹ ನಮ್ಮ ರೈತ ಬಾಂಧವರು ಏನಿದ್ದೀರಿ, ಯುವಕರು ಏನಿದ್ದೀರಿ, ಮೊಟ್ಟ ಮೊದಲೇ ನಾನು ಹೇಳೋದು ಯುವಕರು, ಆ ಯುವಕರು ಬೆಳಿಬೇಕು, ಆ ದನವನ್ನ ಬೆಳೆಸಬೇಕು ಅಂತ ಹೇಳ್ತಾ ಎಲ್ಲರಲ್ಲೂ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ ನಾನು.
ಈ ಸಂದರ್ಭದಲ್ಲಿ ಮಿರ್ಲೆ ರವಿ, ಚಿಕ್ಕ ಹುಣಸೋಗೆ ಹೋರಿ ಅಭಿ, ಅನಿವಾಲು ರಾಜೇಶ್, ಕಾರ್ತಾಳ್ ಗಿರೀಶ್, ಬೆಟ್ಟದಪುರ ರಮೇಶ್, ಶಿಕ್ಷಕ ಕೃಷ್ಣ ನಾಯಕ್ ಸೇರಿದಂತೆ ಇತರರು ಹಾಜರಿದ್ದರು.